ಈ ಕೋಗಿಲು ಒಂದು ಪ್ರಕರಣ ತಗೊಂಡು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ಅಧ್ಯಕ್ಷ. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಕೋಗಿಲು ಪ್ರಕರಣ ಸರ್ಕಾರಕ್ಕೆ ಜಾಗ ಅದು, ಐದು ಎಕರೆ ಸರ್ಕಾರದ ಜಾಗ ಅದು. ಅದನ್ನ ಕಸ ವಿಲೇವಾರಿಗೋಸ್ಕರ ರೆವಿನ್ಯೂ ಇಲಾಖೆ ಕಾರ್ಪೊರೇಷನ್ ಕೊಡ್ತು. ಕೊಟ್ಟಾದ ಮೇಲೆ ಅಲ್ಲಿ ಏಕಾಏಕಿ ಗುಡಿಸಲುಗಳು, ಆ ಗುಡಿಸಲುಗಳು ಹಾಕಿದ್ಮೇಲೆ ಸರ್ಕಾರ ಹೋಗಿ ಅದನ್ನ ಡೆಮಾಲಿಷನ್ ಮಾಡ್ತು ಸರ್ಕಾರ. ಅದರ ಸರ್ವೆ ಕಾಪಿನೂ ಇದೆ ನನ್ನ ಹತ್ರ. ಇಷ್ಟು ಸರ್ಕಾರಿ ಜಮೀನಿದೆ, ಅದರಲ್ಲಿ ಇಷ್ಟು ಮಾತ್ರ ಸುಮಾರು ಹದಿನೈದು ಎಕರೆ ಸರ್ಕಾರಕ್ಕೆ ಮಂಜೂರು ಮಾಡಿದೆ, ಆರ್ಡರ್ ಮಾಡಿದ್ದಾರೆ, ತಹಸೀಲ್ದಾರ್ ಆರ್ಡರ್ ಮಾಡಿದ್ದಾರೆ, ಗೌರ್ಮೆಂಟು ಆರ್ಡರ್ ಮಾಡಿದ್ದಾರೆ ಅದು ಇದನ್ನ. ಇಲ್ಲಿ ನಾನು ಕೂಡ ಅಲ್ಲಿ ಹೋಗಿ ಭೇಟಿ ಮಾಡಿದ್ದೆ. ಅಲ್ಲಿ ಅವ್ರನ್ನೆಲ್ಲ ಒತ್ತುವರಿನೆಲ್ಲ ತೆಗೆದಾಕಿದ್ರು, ಒತ್ತುವರಿಯನ್ನೆಲ್ಲ ತೆಗೆದಾಕಿದ್ರು. ಅಲ್ಲಿ ಟ್ವೀಟ್ ಎಲ್ಲಪ್ಪ ಅದು? ಆ ಒತ್ತುವರಿ ತೆಗೆದಾಕಿದಾಗ ಅಲ್ಲಿ ಕೇರಳದ ಒಬ್ಬರು ಆ, ಮುಖ್ಯಮಂತ್ರಿ ಪಿರಿಯಾಣನ್ ಏನೋ ಬೇಕು ಅವ್ರಿಗೆ, ಪಿನಾಯರನ್ ಅವರು ಒಂದು ಟ್ವೀಟ್ ಮಾಡ್ತಾರೆ, ಇಲ್ಲಿ ಬುಲ್ಡೋಜರ್ ಸರ್ಕಾರ ಇದು ಅಂತ. ಬುಲ್ಡೋಜರ್ ಸರ್ಕಾರ ಅಂತ ಕೇರಳದ ಮುಖ್ಯಮಂತ್ರಿ ಈ ಕೋಗಿಲಿಗೂ ಸಂಬಂಧಪಟ್ಟಂತೆ ಮಾಡ್ತಾರೆ. ಆಗ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು, ಪಿಣರಾಯಿ ವಿಜಯನ್ ಅವ್ರು ಹೇಳ್ತಾರೆ ಬುಲ್ಡೋಜರ್. ಆಗ ನಮ್ಮ ಮುಖ್ಯಮಂತ್ರಿ ಹೇಳ್ತಾರೆ, ಇಲ್ಲ ನಾನು ಕಾನೂನು ಪ್ರಕಾರ ಮಾಡಿದ್ದೀನಿ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ನಾವು ಕಾನೂನು ಪ್ರಕಾರ ಮಾಡ್ತೀವಿ ಅಂತ ಹೇಳ್ತಾರೆ. ಯಾವಾಗ ಕೆ ಸಿ ವೇಣುಗೋಪಾಲ್ ಒಂದು ಟ್ವೀಟ್ ಮಾಡ್ತಾರೆ, ಕಾಂಗ್ರೆಸ್ಸಿನ ಜನರಲ್ ಸೆಕ್ರೆಟರಿ, ಅದು ಆದ ತಕ್ಷಣ ಮುಖ್ಯಮಂತ್ರಿಗಳು ಉಲ್ಟಾ ಹೊಡೆದ್ರು, ಫುಲ್ ಉಲ್ಟಾ. ಅವ್ರು ಹೇಳಿದ್ರು ಅವ್ರಿಗೆಲ್ಲ ಇಮಿಡಿಯೇಟ್ ಆಗಿ ಮಾ ನಾಳೆನೇ ಅವ್ರಿಗೆಲ್ಲ ಮನೆ ಕೊಟ್ಬಿಡ್ತೀನಿ ಅಂತ. ಪತ್ರಿಕೆಯಲ್ಲೆಲ್ಲ ದೊಡ್ಡದಾಗ ಬಂತು, ನಾಳೆನೇ ಮನೆ ಕೊಟ್ಬಿಡ್ತೀನಿ ಅವ್ರಿಗೆಲ್ಲ. ಅವರು, ನಾನು ಮುಖ್ಯಮಂತ್ರಿನ ಕೇಳ್ತೀನಿ ಇನ್ನೊಂದು ಇದು. ಅದಾದ್ಮೇಲೆ Pakistan Islamabad press remark by the spokesperson Islamabad twenty nine December twenty five Islamabad ಅವ್ರೊಂದು tweet ಮಾಡಿದ್ರು, ಕರ್ನಾಟಕದಲ್ಲಿ ಹಿಂಗೆ ಮುಸ್ಲಿಮರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಇಡೀ ಪ್ರಪಂಚ ಇದಕ್ಕೆ ವಿರೋಧ ಮಾಡಬೇಕು, ಆ ದೇಶದಲ್ಲಿ ತಿನ್ನಕ್ಕೆ ಅನ್ನ ಇಲ್ಲ, ಗತಿ ಇಲ್ದಿದ್ದ ಪಾಪಿಗಳವರು.
ಅವರು ಕರ್ನಾಟಕದ ಬಗ್ಗೆ ಮಾತಾಡಿದ್ದಾರೆ. ಈ ಮೆಸೇಜ್ ಕೊಟ್ಟವ್ರು ಯಾರು ಅವ್ರಿಗೆ? ಯಾರೋ ಇಲ್ಲಿಂದಾನೇ ಮೆಸೇಜ್ ಕೊಟ್ಟಿರ್ಬೇಕಲ್ಲ. ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಹೆಂಗೆ ಮೆಸೇಜ್ ಹೋಗ್ತೈತೆ? ಇಮಿಡಿಯೇಟ್ ಆಗಿ ಟ್ವೀಟ್ ಮಾಡ್ತಾರೆ ಅವರು. ನಾವು ಮುಖ್ಯಮಂತ್ರಿಗಳು ಇಮಿಡಿಯೇಟ್ ಆಗಿ ಅವ್ರ ಮನೆ ಕೊಡ್ತೀನಿ ಅಂದರು. ನಾನು ಮೊನ್ನೆ ಒಂದು ಕಟ್ಮ ಕಂಟೋನ್ಮೆಂಟ್ ಅಲ್ಲಿ ಒಂದು ಬಂದಿತ್ತು, ಒಂದು ಪತ್ರಿಕೆ ದೊಡ್ಡ ಆರ್ಟಿಕಲ್ ಬಂದಿತ್ತು. ಕಂಟೋನ್ಮೆಂಟಲ್ಲಿ ಮನೆ ಒಡೆದಾಕ್ತಾರೆ. ಒಬ್ಬ ಹೆಣ್ಮಗಳು ಎಸ್ ಎಲ್ ಸಿ ಎಕ್ಸಾಮ್ಗೆ ಹೋಗಿರ್ತಾಳೆ. ಎಸ್ ಎಲ್ ಸಿ ಎಕ್ಸಾಮ್ಗೆ ಬೆಳಗ್ಗೆ ಎದ್ದು ಮನೆಯಿಂದ ಎಸ್ ಎಲ್ ಸಿ ಎಕ್ಸಾಮ್ ಹೋಗಿದ್ದಾಳೆ. ಎಸ್ ಎಲ್ ಸಿ ಎಕ್ಸಾಮ್ ಮುಗಿಸ್ಕೊಂಡು ಬರೋದ್ರೊಳಗಡೆ ಈ ಮನೆನೇ ಇಲ್ಲ, ಎಂಟೈರ್ ಏರಿಯಾನೇ ಹೊಡೆದಾಕ್ಬಿಟ್ಟಿದ್ದಾರೆ. ಆ ಹುಡುಗಿ ಎಕ್ಸಾಮ್ಗೆ ಹೋಗೋವಾಗ ಮನೆ ಇತ್ತು, ಬರೋವಾಗ ಮನೆ ಇಲ್ಲ. ಇವ್ನು ಕೇರಳದ ಅವನು ಯಾರೋ ಸಿ ಎಮ್ ಟ್ವೀಟ್ ಮಾಡಿದ್ರ? ನಮ್ಮ ಮುಖ್ಯಮಂತ್ರಿಗಳೇನಾದರೂ ಏ ಇಮಿಡಿಯೇಟ್ ಆಗಿ ಅವ್ರಿಗೆ ನಾಳೆನೇ ಮನೆ ಹೇಳಿದಾರ? ಹೇಳಿಲ್ಲ. ಇನ್ನೂ ಇದುವರೆಗೂ ನಾನು ಚೆಕ್ ಮಾಡಿದೆ, ಇದುವರೆಗೂ ಅವ್ರ ಮನೆನೇ ಕೊಟ್ಟಿಲ್ಲ. ಅವ್ರ ಪಕ್ಕಾ ಕನ್ನಡಿಗರು. ಇವ್ರ ಬಗ್ಗೆ ಅತಿ ಪ್ರೀತಿ ಯಾಕೆ? ಇವರೆಲ್ಲ ಅಲ್ಲೊಬ್ಬ ಯಾರೋ ಬಂದಿದ್ದಾನೆ, ಯಾರು ಒಬ್ಬ ಎಮ್ ಎಲ್ ಎ, ಕೇರಳದಿಂದ ಎಮ್ ಎಲ್ ಎ ಬಂದಿದ್ದಾರೆ. ಆ ಅವನ ಹೆಸರೇನೋ ಗೊತ್ತಿಲ್ಲ, ಇಲ್ಲಿ ಎಮ್ ಎಲ್ ಎ ಅಲ್ಲಿಂದ ಬಂದು ಇಲ್ಲಿ ಬಂದು ಕರ್ನಾಟಕ ಸರ್ಕಾರನ ಬೈದ್ಬಿಟ್ಟು ಹೊರಟೋಗ್ತಾನೆ. ಹಾ, ಇಲ್ಲಿದೆ, ಹುಡುಕಿ ನೋಡಿ, ಹತ್ರ ಇದೆ, ಫೋಟೋನು ಇದೆ. ಹಾ, ಇಲ್ಲಿದೆ, ಓ ಸಿಕ್ತು ನೋಡಿ, ಇಲ್ಲಿದೆ. ಬಂದು ಇಲ್ಲಿನ ಸರ್ಕಾರವನ್ನ ಹೆಗ್ಗ ಮುಗ್ಗ ಬೈದ್ಬಿಟ್ಟು ಹೊರಟೋಗ್ತಾನೆ. ಅವನಿಗೆ ಯಾರು ಅಧಿಕಾರ ಕೊಟ್ಟರು ಸರ್ಕಾರನ ಬೈಯಕ್ಕೆ? ರಿಯಾಕ್ಷನ್ ಇಲ್ಲ ನಿಮ್ದು. ಯಾರೋ ಡಾಕ್ಟ್ರ್ ಹೋಗಿ ಮೊನ್ನೆ, ಅವ್ರು ಯಾರೋ ನೀನು ಹೇಳ್ದಲ್ಲಪ್ಪ, ಅವನು ಹೋಗಿ ಬಾಂಗ್ಲಾದೇಶದವ್ರು ಇಲ್ಲಿದ್ದಾರೆ ಇಲ್ಲ ಇದ್ದಾರೆ ಅಂತ ಹೇಳಿದ್ಕೆ ಅವನಿಗೆ ಪೊಲೀಸರು ಟಾರ್ಚರ್ ಮಾಡಕ್ಕಿದ್ದಾರೆ. ಪುನೀತ್ ಕೆರೆಹಳ್ಳಿ, ಪುನೀತ್ ಕೆರೆಹಳ್ಳಿ ಇದೇ ಕೆಲಸ ಮಾಡಿದ್ಕೆ ಪುನೀತ್ ಕೆರೆಹಳ್ಳಿಗೆ ಹಿಡಿದು ಟಾರ್ಚರ್ ಮೇಲೆ ಟಾರ್ಚರು, ಕೇಸ್ಗಳ ಮೇಲೆ ಕೇಸು, ಕನ್ನಡದವರು, ಕರ್ನಾಟಕದವರು, ಬೆಂಗಳೂರವರು, ಪುನೀತ್ ಕೆರೆಹಳ್ಳಿ. ಇವನು ಯಾರೋ ಬಂದು ಅಲ್ಲಿಂದ ಬಂದು ಕೇರಳದಿಂದ ಬಂದು ಇಲ್ಲಿ ಬಂದು ಸರ್ಕಾರನ ಬೈದು ಹೋಗಿದ್ದಾನೆ, ಇವನ ಮೇಲೆ ಯಾಕೆ ಕೇಸ್ ಹಾಕಿಲ್ಲ ನೀವು? ಪುನೀತ್ ಕೆರೆಹಳ್ಳಿಗೆ ಒಂದು ಕಾನೂನು, ಇವನಿಗೆ ಒಂದು ಕಾನೂನು. ಇಲ್ಲಿ ಇರೋರೆಲ್ಲರೂ ಕೂಡ ನಾನಲ್ಲ, ಬಾಂಗ್ಲಾದೇಶದವರು ಅಂತ ಎಲ್ಲ ಬರೆದಿದ್ದಾರೆ ಪತ್ರಿಕೆ ಎಲ್ಲ ನೋಡಿ. ಇಪ್ಪತ್ತು ಲಕ್ಷ ಪ್ಲಸ್ ಬಾಂಗ್ಲಾ ಅಕ್ರಮ ವಲಸಿಗರು ಕರ್ನಾಟಕದ ನೆಲೆ. ನಾನಲ್ಲ, ಪತ್ರಿಕೆಯಲ್ಲಿ ಬಂದಿರೋದು, ಅವ್ರು ಸರ್ವೆ ಮಾಡಿ ಬರ್ದಿದ್ದಾರೆ. ರಾಜ್ಯದಲ್ಲಿ ಕ್ರೈಮ್ ಲೋಕದಲ್ಲೂ ಬಾಂಗ್ಲಾ ವಲಸಿಗರ ಕೈವಾಡ.